ಸಹೃದಯ ಮನಸ್ಸುಗಳಿಗೆ ನನ್ನ ಪ್ರೀತಿಯ ನಮಸ್ಕಾರ. Shanthi with mahiti ಚಾನಲ್ಗೆ ಸ್ವಾಗತ. ನನ್ನ ವಿಡಿಯೋವನ್ನ ನೋಡಿ ಸಪೋರ್ಟ್ ಮಾಡ್ತಿರುವಂತ ನಿಮ್ಮೆಲ್ಲರಿಗೂ ಧನ್ಯವಾದವನ್ನ ಹೇಳ್ತೀನಿ. ಇಂದಿನ ವಿಡಿಯೋದಲ್ಲಿ C B S E ಎಕ್ಸಾಮ್ಗೆ ಸಂಬಂಧಪಟ್ಟ ಒಂದು ಒಂದು ಹೊಸ ಅಪ್ಡೇಟ್ಸ್ ಇದೆ, ಅದೇನು ಅಂತ ಹೇಳಿ ನೋಡೋಣ. ಅದಕ್ಕಿಂತ ಮೊದಲು ನಾನು ಇಷ್ಟು ದಿನದ ವಿಡಿಯೋದಲ್ಲಿ education ಗೆ ಸಂಬಂಧಪಟ್ಟಂತ ಒಂದಿಷ್ಟು ವಿಡಿಯೋಗಳನ್ನ ಮಾಡಿದ್ದೀನಿ. ಅದರಲ್ಲೂ ಕೂಡ syllabus ಗೆ ಸಂಬಂಧಪಟ್ಟಂತ ಒಂದು ಮೂರು ವಿಡಿಯೋವನ್ನ ಮಾಡಿದ್ದೆ. ಸೊ ಅದರಲ್ಲಿ ತುಂಬಾ ಜನ ತುಂಬಾ ಒಪಿನಿಯನ್ ಅನ್ನ ಶೇರ್ ಮಾಡ್ಕೊಂಡಿದ್ದಾರೆ. ಅವರವರ ಪ್ರಕಾರ ಯಾವ್ದು ಗ್ರೇಟ್ ಅಂತ ಹೇಳಿ ಹಾಕಿದ್ದಾರೆ. ಇನ್ನು ಕೆಲವರು ಇಲ್ಲ ಇಲ್ಲ ಇದು ಇದು ನಮ್ ನಾವು ಕಲಿಸ್ತಿರೋದೇ ನಮ್ದೇ ಗ್ರೇಟು ಅಂತ ಕೂಡ ಹಾಕಿದ್ದಾರೆ. ಅದೇನು ಕೆಲವು ಕಮೆಂಟ್ಸ್ಗಳು ಸ್ವಲ್ಪ ಮನ್ಸಿಗೆ ಬೇರೆ ತರದ ಫೀಲ್ ಅನ್ನ ಕೊಡುತ್ತೆ. ಅದು ಯಾವ ಕಮೆಂಟ್ಸ್ ಅಂತ ಹೇಳಿ ನೋಡೋಣ. ನಿಮ್ಗೆ ಒಂದ್ ವಿಷಯ ನಾನು ಕ್ಲಾರಿಟಿ ಮಾಡ್ತೀನಿ. ಆ ಏನು ಅಂತಂದ್ರೆ, ಒಂದು ವಿಡಿಯೋವನ್ನ ಮಾಡ್ತೀವಂತಂದ್ರೆ ಅಂತ ಹೇಳಿದ್ರೆ information ವಿಡಿಯೋಗಳು, ಅದಕ್ಕೆ ನಾವು ನಮಗೆ ತಿಳಿದ್ರೆ, ಬರೀ ನಮಗ್ ತಿಳಿದ ವಿಷಯವನ್ನ ಮಾತ್ರ ಹೇಳ್ತಾ ಇರಲ್ಲ, ನಮಗೆ ತಿಳಿದ ವಿಷಯದ ಜೊತೆಗೆ ಒಂದಿಷ್ಟು ಮಾಹಿತಿಗಳನ್ನ ಹಲವಾರು ಮೂಲಗಳಿಂದ, ಅದು ಪುಸ್ತಕಗಳಿಂದ ಆಗಿರಬಹುದು, ತುಂಬಾ ತಿಳ್ಕೊಂಡ ಆ ಒಂದಿಷ್ಟು ಜನರಿಂದ ಆಗಿರಬಹುದು, ಎಲ್ಲವನ್ನ ಕಲೆಕ್ಟ್ ಮಾಡಿ ನಮಗೆ ಅನಿಸಿದ್ದನ್ನ ನಾವು ಒಂದಿಷ್ಟು ವಿಡಿಯೋವನ್ನ ಮಾಡಿ ಹಾಕ್ತಾ ಇರ್ತೀವಿ. ಅದ್ರಿಂದ ನಿಮ್ಗೆ ಉಪಯುಕ್ತ ಆಗಿದೆ ಅನ್ಕೊಂತೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಯಾವ ಒಂದು ಕಮೆಂಟ್ ಬಗ್ಗೆ ಮಾತಾಡ್ಬೇಕು ಅಂತಂದ್ರೆ, ನಾನು ಮೊದ್ಲಿಗೆ ನಿಮ್ಗೆ ಹೇಳ್ಬಿಡ್ತೀನಿ, ನನ್ನ ಇಷ್ಟು ದಿನದ ವಿಡಿಯೋದಲ್ಲಿ ನಾನು ಯಾವುದೇ syllabus ಗ್ರೇಟ್ ಅಥವಾ ಈ syllabus ತುಂಬಾ ಕಡಿಮೆ, ಈ syllabus ತುಂಬಾ ಅದ್ಭುತ ಅಂತ ಎಲ್ಲೂ ಹೇಳಲಿಲ್ಲ. ನನಗೆ ತಿಳಿದ ಮಾಹಿತಿಯನ್ನ ಮಾತ್ರ ನಾನು ಕೊಟ್ಟಿದ್ದೀನಿ. ಅದನ್ನ ನಿಮ್ಗೆ ಯಾವ್ದು ಬೇಕು ಯಾವ್ದು ಬೇಡ ಅನ್ನೋದನ್ನ ನಿಮ್ಗೆ ಡಿಸೈಡ್ ಮಾಡೋದಕ್ಕೆ ಹೇಳ್ತಾ ಇರ್ತೀವಿ. ಅದ್ರಲ್ಲಿ ಒಬ್ರು ಕಮೆಂಟ್ ಮಾಡಿದ್ರು, ಏನು ಅಂತಂದ್ರೆ, ಮೊದ್ಲು ನೀವು ಸಜೆಸ್ಟ್ ಮಾಡೋಕ್ಕಿಂತ ಮೊದ್ಲು ಸ್ಟೇಟ್ syllabus ಬಗ್ಗೆ ಏನು ಹೇಳಿದಿರಾ, ಸಜೆಸ್ಟ್ ಮಾಡೋದಕ್ಕಿಂತ ಮೊದ್ಲು ನಿಮ್ಮ ಮಕ್ಕಳನ್ನ ಸ್ಟೇಟ್ syllabus ಸೇರಿಸಿ ಆಮೇಲೆ ಸಜೆಸ್ಟ್ ಮಾಡಿ ಅಂತ. ಸೊ ಅದ್ರ ಬಗ್ಗೆ ಮಾತಾಡ್ಬೇಕು ಅನ್ಸ್ತು. ಮೊದ್ಲು ಹೇಳ್ತೀನಿ, ಅವ್ರ ಸರ್ ಅವ್ರ ಮೇಡಮ್, ನಾನು ಅದನ್ನ ಸರಿಯಾಗಿ ನೋಡಿಲ್ಲ, ಯಾರೇ ಇರ್ಲಿ, ಬಟ್ ಕಮೆಂಟ್ ಮಾಡಿರೋ ತಪ್ಪಲ್ಲ. ಕಮೆಂಟ್ ಮಾಡುವಂತಹ ಪ್ರತಿಯೊಂದು ಹಕ್ಕು ನಿಮ್ಗಿದೆ. ನೀವು ವಿಡಿಯೋ ನೋಡಿದ್ಮೇಲೆ ಕಮೆಂಟ್ ಮಾಡಿದ್ರೆ ತುಂಬಾ ಖುಷಿನೇ. ಅದ್ರಲ್ಲಿ ಪಾಸಿಟಿವ್ ಬಂದ್ರು ತಗೊಂತೀವಿ, ನೆಗೆಟಿವ್ ಬಂದ್ರೆ ಅದನ್ನ ತಪ್ಪಿದ್ರೆ ನಾವು ತಿದ್ಕೊಂತೀವಿ. ಆದ್ರೆ ಈ ವಿಷಯದಲ್ಲಿ ನಾನು ಕ್ಲಾರಿಟಿ ಕೊಡ್ತೀನಿ, ಯಾಕಂದ್ರೆ ನಾಳೆ ಇಂತಹದ್ದೇ ಕಮೆಂಟ್ಸ್ ಗಳು ಬಂದ್ರೆ ಅವ್ರಿಗೆ ಪುನಃ ಹೇಳೋ ಸಂದರ್ಭ ಬರೋದಿಲ್ಲ. ಏನು ಅಂತಂದ್ರೆ, ನನ್ನ ಚಾನೆಲ್ ನೇಮ್ ಇರೋದು Shanthi with mahiti. ಇಲ್ಲಿ ಟ್ರಯಲ್ ಮಾಡೋದಕ್ಕಾಗ್ಲಿ ಅಥವಾ ಇಲ್ಲಿ ನಾನು ಎಕ್ಸ್ಪೆರಿಮೆಂಟ್ ಮಾಡೋದಕ್ಕಾಗ್ಲಿ ವಿಡಿಯೋವನ್ನ ಮಾಡ್ತಾ ಇಲ್ಲ. ಏನು ಅಂತಂದ್ರೆ, ಮಾಹಿತಿಯನ್ನ, ನನಗೆ ತಿಳಿದ ಮಾಹಿತಿಯನ್ನ ಕೊಡೋದಕ್ಕೋಸ್ಕರ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದು, ಅದನ್ನ ಕೊಡ್ತಾ ಇದ್ದೀನಿ. ಅಂತಂದ್ರೆ ನನ್ನ ಒಂದು ಚೈಲ್ಡ್ಹುಡ್ ಅಲ್ಲಿ ಆಗಿರ್ಬಹುದು, ತುಂಬಾ ಜನನ ನೋಡಿದೀವಿ, ತುಂಬಾ ಫೇಸ್ ಮಾಡಿದೀವಿ. information ಗಳಿಲ್ಲ ಅಂತಂದ್ರೆ ಈ ಮಕ್ಕಳನ್ನ ಶಾಲೆಗೆ ಸೇರಿಸುವಾಗ ಎಷ್ಟೊಂದು ಸಮಸ್ಯೆಯನ್ನ ಫೇಸ್ ಮಾಡ್ಬೇಕಾಗತ್ತೆ, ತಲೆಯಲ್ಲಿ ಗೊಂದಲಗಳಿರುತ್ತೆ. ಅವ್ಯಾವ್ದಕ್ಕಾದ್ರೂ ನೂರರಲ್ಲಿ ಒಬ್ರಿಗೆ ಸೊಲ್ಯೂಷನ್ ಸಿಕ್ಕರೆ ನನಗೆ ಅದೇ ಸಾಕು ಅಂತ ಹೇಳಿ ಮಾಡಿರೋದು. ಆಯ್ತಾ, ಕ್ಲಾರಿಟಿ. ಓಕೆ, ಈಗ ನಾನು ಹೇಳ್ತೀನಿ, ನನ್ನ ಮಕ್ಕಳನ್ನ ಮೊದ್ಲು ಸ್ಟೇಟಿಗೆ ಸೇರಿಸ್ಬಿಟ್ಟು ಆಮೇಲೆ ಹೇಳ್ಬೇಕಂತೆ. ಆ ಈಗ ಒಂದ್ ಎಕ್ಸಾಂಪಲ್, ನನ್ ಮಗಳು ಮಗಳ ಮಗ ಚೆನ್ನಾಗಿ ಓದ್ತಿದ್ದಾರೆ ಅನ್ಕೊಳ್ಳೋಣ, ತುಂಬಾ ಬ್ರಿಲಿಯಂಟ್ ಇದ್ದಾರೆ, ಓಕೆ. ಹಾಗೆ ಆ ಯಾವುದೇ ಟ್ಯೂಷನ್ಗೆ ಹೋಗ್ದೇನೆ ಎಲ್ಲವನ್ನ ತಾವೇ ಮಾಡ್ಕೊಂತಿದ್ದಾರೆ. ಸೊ ಆ ಮನೆ ಹತ್ರ ಯಾವ್ದು ಸ್ಟೇಟ್ syllabus ಇಲ್ಲ ಅನ್ಕೊಳ್ಳೋಣ, ಸಿ ಸಿ ಬಿ ಒಂದ್ ಇಪ್ಪತ್ ಕಿಲೋಮೀಟರ್ ಆದ್ರೂ ಯಾವ್ದು ಇಲ್ಲ, ನಾವಿರೋ ಏರಿಯಾದಲ್ಲಿ ಇಲ್ಲ ಅನ್ಕೊಳ್ಳೋಣ. ನಾನ್ video ಮಾಡ್ತಾ ಇದ್ದೀನಿ ಅನ್ನೋ ಒಂದೇ ಒಂದ್ ಕಾರಣಕ್ಕೆ ಸ್ಟೇಟ್ syllabus ಬಗ್ಗೆ ಸ್ವಲ್ಪ ಹೊಗಳಿದೀನಿ ಅಥವಾ ಅದ್ರ ಬಗ್ಗೆ ಏನು ವರಿ ಮಾಡ್ಕೋಬೇಡಿ ಅಂತ ಹೇಳಿದೀನಿ ಅನ್ನೋ ಒಂದೇ ಒಂದ್ ಕಾರಣಕ್ಕೆ ನಮ್ಮ ಮಕ್ಕಳನ್ನ ತಗೊಂಡು ಹೋಗಿ ಸೇರ್ಸೋದಕ್ಕಾಗತ್ತಾ? ಇಲ್ಲ. ಇದನ್ನು ಬಿಟ್ಬಿಡೋಣ, ಇನ್ನೊಂದ್ ತರ ಬರೋಣ. C B S C ಅಲ್ಲಿ ಸ್ಟೇಟ್ syllabus ಅಲ್ಲಿ ನನ್ ಮಗಳಿದ್ದಾಳೆ ಅಥವಾ ಮಗ ಇದ್ದಾನೆ ಅನ್ಕೊಳ್ಳೋಣ, ಓಕೆ. ಆ ಈಗ ನಾನು C B S C great ಅಂತ ಹೇಳ್ಬಿಟ್ಟಿದೀನಿ ಅಂದ್ಬಿಟ್ಟು ಸ್ಟೇಟ್ ಅಲ್ಲಿ ಓದ್ತಿರೋ ಮಕ್ಕಳನ್ನ ಕರ್ಕೊಂಡು ಹೋಗಿ ಎಲ್ಲೋ ದೂರದಲ್ಲಿ, ಅಲ್ಲೆಲ್ಲೂ C B S C school ಇಲ್ಲ, ತಗೊಂಡೋಗಿ ಸೇರ್ಸಕ್ಕಾಗತ್ತಾ? ಇಲ್ಲ ತಾನೆ. ಇಲ್ಲಿ ನಾನ್ ಏನನ್ನ ಹೇಳಕ್ ಹೋಗ್ತೀನೋ, ಯಾರಿಗ್ ಏನನ್ನ ಹೇಳಕ್ ಹೋಗ್ತೀನೋ ಅದು ನನ್ನ ಜೀವನದಲ್ಲೂ ನಾನು ಅಳವಡಿಸ್ಕೊಂಡೇ ಮಾತಾಡ್ತಿರ್ತೀನಿ, ಆಯ್ತಾ? ಇಲ್ಲಿ ನಿಮ್ಗೆ ಹೇಳುವಂತಹ ಪ್ರತಿ ಒಂದು ಮಕ್ಕಳ ವಿಷಯವನ್ನ ನಾನು ಅನು ನಾನು ಅದನ್ನ ತಗೊಂಡು ಆಮೇಲೆ ನಿಮ್ಗೆ ಹೇಳ್ತಾ ಇರ್ತೀನಿ. ಹಾಗನ್ಬಿಟ್ಟು C B S C state I C S C ಬಗ್ಗೆ ಮಾತಾಡ್ತೀನಿ ಅನ್ಬಿಟ್ಟು ನಮ್ಮ ಮಕ್ಕಳನ್ನ ಒಂದೇ ಎಕ್ಸ್ಪೆರಿಮೆಂಟ್ ಮಾಡೋದಕ್ ಆಗೋದಿಲ್ಲ. ಅದನ್ನ ನೀವು ಅರ್ಥ ಮಾಡ್ಕೊಂಡ್ರೆ ತುಂಬಾ ಒಳ್ಳೇದು ಅನ್ಸುತ್ತೆ. ಹಾಗೆ ಹಾಗೆ ಇನ್ನೊಬ್ರು ಹೇಳಿದ್ದಾರೆ, C B S ಅಲ್ಲಿ ಓದಿದ್ರೆ ಮಾತ್ರ ಜೆಇ ನೀಟ್ ಅಂತ ಎಕ್ಸಾಮ್ ತಗೊಳೋದಕ್ಕೆ ಈಸಿ ಆಗತ್ತೆ, ಸ್ಟೇಟ್ ಅಲ್ಲಿ ಏನು ಅಲ್ಲಿ ಏನು ಹೇಳ್ಕೊಡೋದಿಲ್ಲ ಅಥವಾ ಬರೀ marks marks ಗೋಸ್ಕರ ತಗೊಂತಾರೆ, ಈಸಿ ಪೇಪರ್ ಇರುತ್ತೆ, ಆ ಮಕ್ಳಿಗೆ ಏನು ಅಷ್ಟು ಬರೋದಿಲ್ಲ ಅಂತ. ದಯವಿಟ್ಟು ಇಂತಹ ತಪ್ಪು ಕಮೆಂಟ್ ಅನ್ನ ಮಾಡಬೇಡಿ. ನಾನು ಪುನಃ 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 ಹೇಳ್ತೀನಿ, ಇದು ರಾಂಗ್ ಮೆಸೇಜ್ ಆಗತ್ತೆ, ಆಯ್ತಾ? ಯಾಕಂತ ಹೇಳಿದ್ರೆ ತಮಗೆ ತಿಳಿದ ಅರ್ಧಂಬರ್ಧ ನಾಲೆಜ್ ಅನ್ನ ಈ ತರ ಕಮೆಂಟ್ ಅಲ್ಲಿ ಹಾಕಿದಾಗ ಬೇರೆಯವರು ಪಾಪ ಸ್ಟೇಟ್ syllabus ಅಲ್ಲಿ ಓದಿಸ್ತಾ ಇದ್ದಾರೆ ಅಂದ್ರೆ ಇಂಥದ್ ನೋಡಿದಾಗ ಅವ್ರ ಮನ್ಸಿಗೆ ಬೇಜಾರಾಗತ್ತೆ. ನಮ್ಮ ಸೊಸೈಟಿಯಲ್ಲಿ ಇಲ್ಲಿ ಶ್ರೀಮಂತರು, ಮಧ್ಯಮ ವರ್ಗ ಹಾಗೆ ಬಡವರು ಎಲ್ಲರೂ ಇದ್ದಾರೆ. ಸೊ ಅವರವರ ಒಂದು ಸಾಮರ್ಥ್ಯಕ್ಕೆ ಅನುಗುಣವಾಗಿ ಅವರವರು syllabus ಅನ್ನಾಗಿರ್ಬೋದು, school ಅನ್ನಾಗಿ ಸೆಲೆಕ್ಟ್ ಮಾಡ್ಕೊಂತಾರೆ ಅಂತ ಹೇಳಿದ್ರೆ, ಈಗ ನಿಯರ್ ಬೈ ಯಾವ್ದು ಸ್ಕೂಲ್ಗಳಿಲ್ಲ, ಸ್ಟೇಟ್ ಇದೆ, ಮಗು ತಕ್ಕ ಮಟ್ಟಿಗೆ ಓದ್ತಾ ಇದೆ ಅಂದಾಗ ಆ ಮಗುನ ಸೇರ್ಸಿರ್ತಾರೆ. ಆ ಮಕ್ಳು ಕೂಡ ಓದ್ತಾ ಓದ್ತಾ ಮುಂದೊಂದ್ ದಿವಸ ಖಂಡಿತ ಅಚೀವ್ ಮಾಡೋದ್ ಇದೆ, ಮುಂದೆ ಕೂಡ ಮಾಡ್ತಾರೆ. ನನಗೊಬ್ಳಿಗೆ C B S C great ಅಂದ್ಬಿಟ್ಟು ಬೇರೆ ಎಲ್ಲಾ syllabus ಗಳನ್ನ ಕಡಿಮೆಯಾಗಿ ನೋಡೋದು ಅಷ್ಟೊಂದು ಸಮಂಜಸ ಅಲ್ಲ. ಇಂಥ ಕಮೆಂಟ್ಗಳನ್ನ ಮಾಡುವಾಗ ನಾನಲ್ಲ, ನಾನೊಬ್ಳೇ ಅಲ್ಲ, ಎಲ್ರೂ ಇದ್ದಾರೆ, ನಮ್ಮ ಸಮಾಜದಲ್ಲಿ ಎಲ್ರೂ ಇದ್ದಾರೆ, ಎಲ್ಲ ಕೆಟಗರಿಯ ಜನರು ಇದ್ದಾರೆ, ಎಲ್ಲಾ ತರದ ಮಕ್ಕಳು ಇದ್ದಾರೆ ಅನ್ನೋದನ್ನ ಮಾತ್ರ ಮರಿಬೇಡಿ. ಇಲ್ಲಿ ನಾನು ಅಥವಾ ನೀವು ಅಂದ್ರೆ ಪೋಷಕರು ಯಾರು ಗ್ರೇಟು ಅಲ್ಲ. ಯಾಕೆ ಅಂತ ಹೇಳಿದ್ರೆ ಅದನ್ನ ಓದುವಂತದ್ದು ನಮ್ಮ ಮಕ್ಕಳು, ಅವರು ಆಸಿ ಅವರು ಅದನ್ನ ಗ್ರೇಟ್ ಮಾಡ್ಬೇಕು. ಯಾವ್ದು ಅಂತ ಅವ್ರಿಗೆ ಗೊತ್ತಾಗಿರುತ್ತೆ, ಅವರ ಬುದ್ಧಿಮಟ್ಟ ಎಷ್ಟಿದೆ, ಅವರ ಆಸಕ್ತಿ ಯಾವ್ದಿದೆ, ಅವರ ಒಂದು ಕೆಪಾಸಿಟಿ ಏನಿದೆ, ಅದು ಆವಾಗ ವರ್ಕ್ ಆಗುತ್ತೆ. ಈಗ ಇನ್ನೊಂದು ಕ್ಲಾರಿಟಿ ಕೊಡ್ತೀನಿ. ನಾವು ಶಿಕ್ಷಕರಾಗ್ಬಿಟ್ಟು ಎಲ್ಲ syllabus ಗಳ ಒಂದು ಪರಿಚಯ ನಮ್ಗಿರತ್ತೆ ಅನ್ಕೊಳ್ಳಿ. ಅಂತ ಹೇಳಿದ್ರೆ state syllabus, I C S C ಹಾಗೆ C B S C school ಕೆಲಸ ಮಾಡಿರುವಂತಹ ಅನುಭವ ಇದ್ದಾಗ ಸಾವಿರಾರು ಮಕ್ಕಳನ್ನ ನಾವು ನೋಡ್ತೀವಿ. ಇಲ್ಲಿ ಮನಸ್ಸುಗಳ ಜೊತೆ ನಾವು ಕೆಲಸ ಮಾಡ್ತಿರ್ತೀವಿ. ಕೆಲವು ಮಕ್ಕಳಿಗೆ ತುಂಬಾ ತುಂಬಾ ಕಷ್ಟ ಆಗ್ತಿರುತ್ತೆ. C B S C, I C S C ಓದೋ ಮಕ್ಕಳಿಗೆ ತುಂಬಾ ಕಷ್ಟ ಆಗ್ತಿರುತ್ತೆ. ಪೋಷಕರ ಬಲವಂತಕ್ಕೆ ಅವರು ಓದ್ತಾ ಇರ್ತಾರೆ. ಇಲ್ಲೂ ಅರ್ಥ ಆಗಿಲ್ಲ ಅಂದಾಗ ಅವ್ರು ಮತ್ತೆ ಟ್ಯೂಷನ್ ಸೆಂಟರ್ ಅಲ್ಲಿ ಹೋಗಿ ಅಲ್ಲೂ ಒದ್ದಾಡ್ತಾ ಇರ್ತಾರೆ. ಇದು ಯಾವ ಪೇರೆಂಟ್ಸ್ಗೂ ಅರ್ಥ ಆಗ್ತಿರಲ್ಲ. ಅರ್ಥ ಆಯ್ತಾ? ಇನ್ನು ಕೆಲವು ಸ್ಟೇಟ್ syllabus ಓದುವಂತಹ ಮಕ್ಕಳು ಕೆಲವರು ತುಂಬಾ ಬ್ರಿಲಿಯಂಟ್ ಇರ್ತಾರೆ. ಹೇಗೆ ಅಂದ್ರೆ ಅವರನ್ನ ನೀವು I C S C syllabus ಅಲ್ಲಿ ಬಿಟ್ಟರು ಕೂಡ ಓದುವಷ್ಟು ಕೆಪಾಸಿಟಿ ಇರುತ್ತೆ. ಆದ್ರೆ ಅವರ ಪೋಷಕರಿಗೆ ಸಾಧ್ಯವಾಗಿರೋದಿಲ್ಲ. ಅಂದ್ರೆ ಅಷ್ಟೊಂದು ಅಮೌಂಟ್ ಕೊಡೋದಕ್ಕಾಗಿರ್ಬೋದು, ಅಥವಾ ಅವ್ರ ಮನೆ ಹತ್ರ ಆ ಸ್ಕೂಲ್ಗಳು ಇಲ್ದೇ ಇರ್ಬೋದು. ಹಾಗನ್ಬಿಟ್ಟು ಆ ಮಗು next J E NEET exam pass ಮಾಡಕ್ ಆಗೋದೇ ಇಲ್ಲ ಅಂತ ನಾವು ಡಿಸೈಡ್ ಮಾಡಬಾರ್ದು, ಇದು ತಪ್ಪಾಗತ್ತೆ. ಸೊ ಹಾಗಾಗಿ ತಾವು ದಯವಿಟ್ಟು ಯಾರೆಲ್ಲ ಈ syllabus ಬಗ್ಗೆ ಒಂದು ಅಭಿಪ್ರಾಯವನ್ನ ಇಟ್ಕೊಂಡಿದಾರೋ ಎಲ್ಲರನ್ನ ಒಂದು ಆ ಮನ್ಸಲ್ಲಿ ಇಟ್ಕೊಂಡು ಕಮೆಂಟ್ ಮಾಡಿ ಅಂತ ನಾನು ಇದ್ರ ಮೂಲಕ ಕೇಳ್ತೀನಿ. ಬೇರೆಯವರ ಕಷ್ಟವನ್ನು ಅರ್ಥ ಮಾಡ್ಕೊಳ್ಳುವಂತಹ ಮನಸ್ಥಿತಿ ನಮ್ಮಲ್ಲಿರ್ಲಿ, ಆಗ ಎಲ್ರಿಗೂ ಕೂಡ ಮೆಚ್ಚುಗೆ ಆಗತ್ತೆ. ಸೊ ಇದಿಷ್ಟು ನನಗೆ ಆ ಒಂದು syllabus ಬಗ್ಗೆ ಹೇಳ್ಬೇಕನ್ಸಿದ್ದು. ಹಾಗೆಯೇ ಪೂರ್ತಿ information ತಿಳ್ಕೊಳ್ಳಿ. ಒಂದು ವಿಡಿಯೋ ನೋಡಿದಾಗ ಡಿಸೈಡ್ ಮಾಡ್ಬೇಡಿ. ನಾನು ಹೇಳಿರ್ತೀನಿ, ಮೂರ್ ವಿಡಿಯೋಗಳನ್ನ ಹಾಕಿದ್ದೀನಿ ಅಂದ್ರೆ ಒಂದೊಂದು ವಿಡಿಯೋದಲ್ಲಿ ಹೇಳಿರುವಂತಹ ವಿಷಯವನ್ನ ಮತ್ತೆ ಹೇಳಿರಲ್ಲ. ಎಲ್ಲಾ information ಬೇರೆ ಬೇರೆ ಇದೆ ಅಂತಂದ್ರೆ ಆ ಒಂದ್ರಲ್ಲಿ ಸ್ವಲ್ಪ ತಿಳಿಸ್ತಾ ಇರೋದನ್ನ ಇನ್ನೊಂದ್ರಲ್ಲಿ ಹೇಳಿದ್ದೀನಿ. ಹಾಗಾಗಿ ಎಲ್ಲವನ್ನ ನೋಡಿದ ಮೇಲೆ ನಿಮ್ಗೆ ಕಮೆಂಟ್ ಮಾಡ್ಬೇಕನ್ಸ್ರೆ ಧಾರಾಳವಾಗಿ ಮಾಡಿ. ನನ್ನ ತಪ್ಪಿದ್ರೆ ನಾನು ಖಂಡಿತವಾಗಿ ಅದನ್ನ ತಿದ್ಕೊಂಡು ಬದಲಾಯಿಸ್ಕೊಳ್ಳೋ ಪ್ರಯತ್ನವನ್ನ ಮಾಡ್ತೀನಿ. ಕಮೆಂಟ್ ಮಾಡದೆ ತಪ್ಪಲ್ಲ, ಆದ್ರೆ ಎಂಥ ಕಮೆಂಟ್ ಮಾಡ್ತೀವಿ ಅನ್ನೋದು ಮುಖ್ಯ. ಓಕೆ, ಈಗ ವಿಷಯಕ್ಕೆ ಬರೋಣ. C B S ಗೆ ಸಂಬಂಧಪಟ್ಟಂತಹ ಏನೇನೋ ಒಂದು ಆ ಬಂದಿದೆ ವಿಷಯ ಅಂತ ಹೇಳಿ ನೋಡೋಣ. ವರ್ಷಕ್ಕೆ ಎರಡು ಸಲ C B S C ಹತ್ತನೇ ತರಗತಿ ಪರೀಕ್ಷೆ ಅಂತ ಹೇಳಿ ಬಂದಿದೆ. ಅಂದ್ರೆ ಇಷ್ಟು ವರ್ಷಗಳ ಕಾಲ ಒಂದೇ ಸರಿ ಎಕ್ಸಾಮ್ ಮಾಡಿ ಮುಗಿಸ್ತಾ ಇದ್ರು, ಫೈನಲ್ ಎಕ್ಸಾಮ್ ಅಂತ ಹೇಳಿ ಮಾಡ್ತಾ ಇದ್ರು. ಆದ್ರೆ ವರ್ಷಕ್ಕೆ ಎರಡು ಸಲ C B S C exam ಮಾಡುವ ಒಂದು ಪ್ರಯತ್ನದಲ್ಲಿ C B S C board ಇದೆ. ಏನು ಅಂತ ಹೇಳಿ ನೋಡ್ತೀನಿ. ಮುಂದಿನ ವರ್ಷದಿಂದ ಹತ್ತನೇ ತರಗತಿಗೆ ವರ್ಷದಲ್ಲಿ ಎರಡು ಬಾರಿ ಬೋರ್ಡ್ ಪರೀಕ್ಷೆಗಳನ್ನ ನಡೆಸುವುದಾಗಿ ಕೇಂದ್ರೀಯ ಪ್ರೌಢ ಶಿಕ್ಷಣ ಮಂಡಳಿ C B S C ಪ್ರಕಟಿಸಿದೆ. ಅಂತ ಹೇಳಿದ್ರೆ ವರ್ಷದಲ್ಲಿ ಎರಡು ಸಾರಿ ಎಕ್ಸಾಮ್ ಅನ್ನ ಮಾಡುವಂತಹ ಪ್ರಯತ್ನ. ಈ ಕುರಿತು ಕರಡು ನಿಯಮ ಪ್ರಕಟಿಸಿರುವ ಮಂಡಳಿಯು ಸಾರ್ವಜನಿಕರ ಅಭಿಪ್ರಾಯವನ್ನು ಸಂಗ್ರಹಿಸಲು ಮುಂದಾಗಿದೆ. ಅಂದ್ರೆ ಅವ್ರು ಏನ್ ಮಾಡ್ತಿದ್ದಾರೆ, ಈಗ ಒಂದು ಡಿಸೈಡ್ ಮಾಡಿದ್ದಾರೆ, ಹಾಗೆ ಪಬ್ಲಿಕ್ ಅಂದ್ರೆ ಅವರ ಒಂದು ಅಭಿಪ್ರಾಯವನ್ನು ಕೂಡ ಕಲೆಕ್ಟ್ ಮಾಡ್ತಾರೆ. ಯಾವುದೇ ನಿರ್ಧಾರವನ್ನ ತಗೊಳ್ಳುವಾಗ ಆ ಮಂಡಳಿ ಮಾತ್ರ ತಗೊಳ್ಳೋದಿಲ್ಲ, ಪಬ್ಲಿಕ್ ಅಭಿಪ್ರಾಯಗಳು ಮೆಜಾರಿಟಿ ಜಾಸ್ತಿ ಬಂದಾಗ ಅದನ್ನ ಇಂಪ್ಲಿಮೆಂಟ್ ಮಾಡ್ತಾರೆ. ಆಯ್ತಾ?
ವಿದ್ಯಾರ್ಥಿಗಳು ತಮ್ಮ ಶೈಕ್ಷಣಿಕ ಸಾಧನೆಯನ್ನ ಹೆಚ್ಚಿಸಿಕೊಳ್ಳಲು ಈ ನಿರ್ಧಾರ ನೆರವಾಗಲಿದೆ ಎಂದು CBSE ಅಧಿಕಾರಿಗಳು ಅಭಿಪ್ರಾಯ ಪಟ್ಟಿದ್ದಾರೆ. ಅಂತ ಹೇಳಿದ್ರೆ ಮಕ್ಕಳ ಒಂದು education ಪರ್ಫಾರ್ಮೆನ್ಸ್ ಅನ್ನ ಜಾಸ್ತಿ ಮಾಡ್ಲಿಕ್ಕೆ ಇದು ಹೆಲ್ಪ್ ಆಗುತ್ತೆ ಅಂತ. ಫೆಬ್ರವರಿಯಿಂದ ಮಾರ್ಚ್ ವರೆಗೆ ಒಂದು ಹಂತದ ಪರೀಕ್ಷೆ. ಫೆಬ್ರವರಿ ಮತ್ತೆ ಮಾರ್ಚ್ ಟೈಮ್ ಅಲ್ಲಿ ಒನ್ ಟರ್ಮ್ ಎಕ್ಸಾಮ್ಸ್ ಹಾಗೂ ಮೇನಲ್ಲಿ ಎರಡನೇ ಹಂತದ ಪರೀಕ್ಷೆ ನಡೆಯುವ ಚಿಂತನೆಯನ್ನ CBSE ಹೊಂದಿದೆ. ಫೆಬ್ರವರಿ ಮಾರ್ಚ್ ಅಲ್ಲಿ ಒಂದು ಹಂತದ ಪರೀಕ್ಷೆ ಹಾಗೂ ಮೇನಲ್ಲಿ ಸೆಕೆಂಡ್ ಟರ್ಮ್ ಎರಡನೇ ಹಂತದ ಪರೀಕ್ಷೆ ನಡೆಯುವ ಚಿಂತನೆಯನ್ನ CBSE board ಮಾಡ್ತಾ ಇದೆ. ಒಂದೇ ವಾರ್ಷಿಕ ಪರೀಕ್ಷೆಯ ಒತ್ತಡದಿಂದ ವಿದ್ಯಾರ್ಥಿಗಳನ್ನ ಹಗುರಗೊಳಿಸಲು ಶಿಕ್ಷಣ ತಜ್ಞರ ಸೂಚನೆಯಂತೆ ಈ ನಿರ್ಧಾರ ಕೈಗೊಳ್ಳಲಾಗಿದೆ. ನೋಡಿದ್ರೆ ಅನ್ಸುತ್ತೆ, ಅಂದ್ರೆ ಒಂದೇ ಸರಿ ಎಕ್ಸಾಮ್ ಮಾಡಿದಾಗ ಎಲ್ಲಾ ವಿಷಯಗಳನ್ನ ಫಸ್ಟ್ ಇಂದ ಎಂಡ್ ತನಕ ಪ್ರತಿ ಒಂದು ಪಾಠವನ್ನ ಓದಿ ನೆನಪಲ್ಲಿ ಇಟ್ಕೊಂಡು ಒಂದ್ ರೀತಿಯ ಟೆನ್ಷನ್ ಆಗುತ್ತೆ ಹುಡುಗರಿ ಮಕ್ಳಿಗೆ. ಹಾಗಾಗಿ ಎರಡು ಸರಿ ಇಟ್ಟಾಗ ಸ್ವಲ್ಪ ಬರ್ಡನ್, ಹೊರೆ ಭಾರ ಕಡಿಮೆ ಆಗತ್ತೆ ಅನ್ನೋದು ಶಿಕ್ಷಣ ತಜ್ಞರ ಅಭಿಪ್ರಾಯವಾಗಿರುತ್ತೆ. ಆ ಇತ್ತೀಚೆಗೆ ಕೇಂದ್ರ ಶಿಕ್ಷಣ ಸಚಿವಾಲಯವು ಈ ಸಂಬಂಧ CBSE ಜೊತೆಗೆ ಮಹತ್ವದ ಮಹತ್ವದ ಸಭೆಯನ್ನ ನಡೆಸಿದಂತೆ. ಇನ್ನು ಸಭೆಗಳು ನಡೆದು ಅದ್ರ ಬಗ್ಗೆ ಫೈನಲ್ ಆಗಿ ಡಿಸಿಷನ್ ತಗೊಂತಾರೆ, ಪಬ್ಲಿಕ್ ಅಭಿಪ್ರಾಯ ಕೂಡ ತಿಳಿದುಕೊಂಡು. ಇದಿಷ್ಟು ಈ ತರ ಬಂದಾಗ ನಿಜವಾಗ್ಲೂ ತುಂಬಾ ಚೆನ್ನಾಗಾಗತ್ತೆ ಅನ್ಸುತ್ತೆ. ಮಕ್ಳಿಗೆ ಸ್ವಲ್ಪ ಟೆನ್ಷನ್ ಕಡಿಮೆ ಆದಾಗ ಅವ್ರು ಆರಾಮ್ಸೆ ಎಕ್ಸಾಮ್ ಅನ್ನ ಬರಿಬಹುದು. ಇದು CBSE board ಇಂದ ಬಂದಿರುವಂತಹ ಒಂದು ಮೆಸೇಜ್. ಅದು ಮುಂದಿನ ವರ್ಷಕ್ಕೆ ಈ ಬಾರಿ ಆಯ್ತು. ನೆಕ್ಸ್ಟ್ ಈಗ ನೈನ್ತ್ ಅಲ್ಲಿ ಇರೋರು ಯಾರೆಲ್ಲ ಟೆಂತ್ ಹೋಗ್ತಾರೋ ಅವರಿಗೆ ಮೋಸ್ಟ್ಲಿ ಇದು ಕಾರ್ಯರೂಪಕ್ಕೆ ಬರಬಹುದು ಅಥವಾ ಗೊತ್ತಿಲ್ಲ, ಇನ್ನು ಪ್ರೊಸೀಜರ್ ಅಲ್ಲಿ ಇದೆ, ನೋಡೋಣ ಏನಾಗುತ್ತೆ ಅಂತ ಹೇಳಿ. ಆದ್ರೆ ಸ್ಟೇಟ್ syllabus ಅಲ್ಲಂತೂ ಈಗ ಮೂರ್ ಸಾರಿ ಎಕ್ಸಾಮ್ ಬರಿಬಹುದು. ಅಂದ್ರೆ ಎಕ್ಸಾಮ್ ಅನ್ನ ಅವ್ರು ಈ ತರ ಮಾಡಿಲ್ಲ, ಫೇಲ್ ಆದವ್ರಿಗೆ ಚಾನ್ಸಸ್ ಗಳಿದೆ. ಹಾಗಾಗಿ ಇದು ಸ್ಟೇಟ್ syllabus ಒಂದು ಬೇರೆ, ಇದು CBSE ಅವ್ರದ ಒಂದು ಬೋರ್ಡೆ ಬೇರೆ ಆಗಿರುತ್ತೆ. ಸೊ ಹಾಗಾಗಿ ಇದಿಷ್ಟು ಇವತ್ತಿನ ಮಾಹಿತಿ ಆಗಿರುತ್ತೆ. ಸೊ ನಿಮ್ಗೆ ಈ ವಿಷಯದಲ್ಲಿ ಎರಡು ಎಕ್ಸಾಮ್ ಇದ್ರೆ ಚೆನ್ನಾಗಿರುತ್ತಾ ಅಥವಾ ಒಂದೇ ಎಕ್ಸಾಮ್ ಇರ್ಬೇಕಿತ್ತಾ ಅನ್ನೋದನ್ನ ಕಮೆಂಟ್ ಮಾಡಿ ಅಂತ. ಇದು ಇಂದಿನ ವಿಡಿಯೋ ಆಗಿರುತ್ತೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.